Welcome back. ಹಾಸ್ಯ ನಟ ಮಡೆನೂರು ಮನು ವಿರುದ್ಧವಾಗಿ ಅತ್ಯಾಚಾರ ಕೇಸ್ ದಾಖಲಾಗಿದೆ. ಸಂತ್ರಸ್ತೆ ದೂರಿನ ಬೆನ್ನಲ್ಲೇ ನಟ ಮಡೆನೂರು ಮನು ಬಂಧನವಾಗಿದೆ. ಆರೋಪಿ ಮನುಗೆ ಇವತ್ತು ಬೆಳಗ್ಗೆ ಮೆಡಿಕಲ್ ಟೆಸ್ಟ್ ಅನ್ನ ನಡೆಸಲಾಗುತ್ತೆ. ವೈದ್ಯಕೀಯ ಪರೀಕ್ಷೆ ಆದ್ಮೇಲೆ ಕೋರ್ಟ್ಗೆ ಆತನನ್ನ ಹಾಜರುಪಡಿಸಲಾಗುತ್ತೆ. ಕಸ್ಟಡಿಗೆ ಪಡೆದುಕೊಂಡು ವಿಚಾರಣೆಯನ್ನ ನಡೆಸಲು ಪೊಲೀಸರು ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ. ಸಂತ್ರಸ್ತೆ ಅಂದ್ರೆ ನಟಿ ಜೊತೆಗಿನ ಒಡನಾಟದ ಬಗ್ಗೆ ವಿಚಾರಣೆಯನ್ನ ಮಾಡಲಾಗತ್ತೆ. ಸಂತ್ರಸ್ತೆ ನಟಿಯನ್ನ ಕರೆಸಿ ಹೇಳಿಕೆಯನ್ನ ಈಗಾಗಲೇ ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ಈಗಾಗಲೇ ದೂರನ್ನ ಏನ್ ಕೊಟ್ಟಿದ್ದಾರೆ ಅದರಲ್ಲಿ ಸವಿವರವಾಗಿ ಈಗಾಗಲೇ ತಿಳಿಸಿದ್ದಾರೆ, ಏನ್ ಆಯ್ತು ಅನ್ನುವಂತಹ ವಿಚಾರವನ್ನ ಕೂಡ ಈಗಾಗಲೇ ತಿಳಿಸಿದ್ದಾರೆ. ಮತ್ತಷ್ಟು ವಿಚಾರಣೆಯನ್ನ ಕೂಡ ನಡೆಸ್ತಾರೆ ಆಕೆಯಿಂದಲೂ ಕೂಡ, ಸಂತ್ರಸ್ತೆಯಿಂದಲೂ. ಹಾಸ್ಯ ನಟ ಮಡೆನೂರು ಮನು ವಿರುದ್ಧವಾಗಿ ಅತ್ಯಾಚಾರದ ಕೇಸನ್ನ ಮಾಡಿರುವಂತದ್ದು ನಟಿ. ಸಂತ್ರಸ್ತೆ ದೂರಿನ ಬೆನ್ನಲ್ಲೇ ನಟ ಮಡೆನೂರು ಮನುವಿನ ಬಂಧನ ಕೂಡ ಆಗಿದೆ. ಆರೋಪಿ ಮನುವಿಗೆ ಇವತ್ತು ಬೆಳಗ್ಗೆ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಿ ಆನಂತರವಾಗಿ ಆತನನ್ನ ವೈದ್ಯಕೀಯ ಪರೀಕ್ಷೆ ಆದ್ಮೇಲೆ ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಇನ್ನು ಕಸ್ಟಡಿಗೆ ಪಡಿಬೇಕು ಅಂತ ಹೇಳಿ ಪೊಲೀಸರು ಕೂಡ ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ. ಏನಾಯ್ತು ವಿಚಾರ, ಅದ್ರ ಬಗ್ಗೆ ವಿಚಾರಣೆಯನ್ನ ನಡೆಸಲಿಕ್ಕೆ ಸಂತ್ರಸ್ತೆ ನಟಿ ಜೊತೆಗಿನ ಒಡನಾಟದ ಬಗ್ಗೆ ವಿಚಾರಣೆಯನ್ನ ನಡೆಸಲಾಗುತ್ತೆ. ಇನ್ನು ಸಂತ್ರಸ್ತೆ ನಟಿಯನ್ನ ಕರೆಸಿ ಹೇಳಿಕೆಯನ್ನ ಕೂಡ ದಾಖಲಿಸಿಕೊಳ್ಳಲಿದ್ದಾರೆ ಪೊಲೀಸರು. ಆಕೆ ಜೊತೆ ಆತ್ಮೀಯತೆಯಿಂದ ಸಂಪರ್ಕದಲ್ಲಿ ಇದ್ದದ್ದು ನಿಜ, ಆದ್ರೆ ನಾನು ಯಾವುದೇ ತಾಳಿ ಕಟ್ಟಿಲ್ಲ, ಮದುವೆ ಆಗಿಲ್ಲ, ಆರೋಪ ಸುಳ್ಳು ಅಂತ ಹೇಳಿ ಹೇಳ್ತಾ ಇರುವಂತದ್ದು ನಟ ಮಡೆನೂರು ಮನು. ಆತನಿಗೆ ಸರಿಯಾದಂತಹ ಸ್ಪಷ್ಟನೆ ಇಲ್ಲ. ಒಂದ್ ಕಡೆ ಒಂದಷ್ಟು ಆಡಿಯೋಗಳನ್ನ ಕೇಳಿದ್ರೆ ಮದ್ವೆ ಆಗಿದ್ದೀನಿ, ಗಂಡ ಹೆಂಡತಿ ಸಂಬಂಧ ಅಂತ ಹೇಳಿ ಒಂದ್ ಕಡೆ ಹೇಳ್ತಾನೆ. ಎಲ್ಲ ನೋಡಿದ್ರೆ ಆಕೆ ಜೊತೆ ಆತ್ಮೀಯತೆಯಿಂದ ಇದ್ದಿದ್ದು, ಸಂಪರ್ಕದಲ್ಲಿದ್ದು ಇದ್ದದ್ ನಿಜ, ಆದ್ರೆ ನಾನು ಯಾವುದೇ ರೀತಿಯಾಗಿ ತಾಳಿ ಕಟ್ಟಿಲ್ಲ, ಮದ್ವೆ ಆಗಿಲ್ಲ, ಆರೋಪ ಸುಳ್ಳು ಅಂತ ಹೇಳಿ ಹೇಳ್ತಾ ಇರುವಂತದ್ದು ನಟ ಮಡೆನೂರು ಮನು. ಎಸ್, ಈಗ ಪೊಲೀಸರು ಕಸ್ಟಡಿಗೆ ಪಡೆದುಕೊಳ್ತಾರಲ್ಲ, ಅವಾಗ ಗೊತ್ತಾಗುತ್ತೆ, ಒಂದೊಂದೇ ವಿಚಾರಗಳು ಕೂಡ ಗೊತ್ತಾಗುತ್ತೆ ಎಷ್ಟು ವರ್ಷದಿಂದ ಸಂಪರ್ಕದಲ್ಲಿ ಇದ್ದಿದ್ದು. ಓಕೆ, ಜಸ್ಟ್ ಅದು ಮಾತುಕತೆ ಸಂಪರ್ಕವಾ ಅಥವಾ ಕೆಲಸಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾತ್ರ ಸಂಪರ್ಕವಾ ಅಥವಾ ಅದನ್ನ ಮೀರಿ ಕೂಡ ಒಳಗಡೆ ಹೋಗಿರುವಂತದ್ದ ಈ ಸಂಪರ್ಕ? ಯಾಕಂದ್ರೆ ಈಗಾಗ್ಲೇ ಆರೋಪ ಮಾಡ್ತಾ ಇರುವಂತದ್ದು ನಟಿ ಸಂತ್ರಸ್ತೆ ಏನಿದ್ದಾರೆ ಆರೋಪ ಮಾಡ್ತಾ ಇದ್ದಾರೆ. ಬರೀ ಕೇವಲ ಇದು ಪರಿಚಯ ಮಾತ್ರವಲ್ಲ, ಅಥವಾ ವ್ಯವಹಾರಿಕವಾಗಿ ಇದ್ದಂತಹ ಪರಿಚಯ ಕೂಡ ಅಲ್ಲ, ಅದನ್ನ ಮೀರಿ ಕೂಡ ಹೋಗಿತ್ತು. ಅತ್ಯಾಚಾರ ಎಸಗಿದ್ದಾನೆ, ತಾಳಿ ಕಟ್ಟಿದ್ದಾನೆ ನನ್ಗೆ ಅಂತ ಹೇಳಿ ಖುದ್ದು ಸಂತ್ರಸ್ತೆ ನಟಿ ಹೇಳ್ತಾ ಇರುವಂತದ್ದು. ಇನ್ನು ಸಂತ್ರಸ್ತೆಯ ಪರಿಚಯ ಇದೆ, ಆಕೆಯ ದೂರಿನಲ್ಲಿ ಇರೋದು ಸುಳ್ಳು ಅಂತ ಹೇಳಿ ಮನು ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಕುತಂತ್ರ ಮಾಡಿ ದೂರನ್ನ ಕೊಡ್ಸಿದ್ದಾರೆ, ಆಕೆ ಕೊಟ್ಟಿಲ್ಲ, ಕುತಂತ್ರ ಮಾಡಿ ದೂರನ್ನ ಕೊಡ್ಸಿದ್ದಾರೆ. ಅವರ ಹಿಂದೆ ಯಾರಿದ್ದಾರೆ, ಯಾರು ಕೊಡ್ಸಿದ್ದಾರೆ, ಇಬ್ರು ನಟ ಇದ್ದಾರೆ, ಒಬ್ರು ಲೇಡಿ ಇದ್ದಾರೆ ಅಂತ ಹೇಳಿ ಒಂದು ವಿಡಿಯೋ ಕೂಡ ವೈರಲ್ ಆಯ್ತು ಸಾಕಷ್ಟು. ನಿನ್ನೆ ಆ ಒಂದು ವಿಡಿಯೋ ವೈರಲ್ ಆಯ್ತು. ಸಿನಿಮಾ ಇವತ್ತು ರಿಲೀಸ್ ಇದೆ ಅನ್ನುವಂತಹ ಕಾರಣವಾಗಿ ಈ ರೀತಿಯಾಗಿ ನನ್ನ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ. ಅವರು ನಟಿ ಏನಿದ್ದಾರೆ ಅವ್ರು ಮಾಡಿದ್ದಲ್ಲ ಇದು, ಅವ್ರ ಹಿಂದೆ ನಿಂತ್ಕೊಂಡು ಯಾರೋ ಮಾಡಿಸ್ತಾ ಇದ್ದಾರೆ, ಮೂರ್ ಜನ ಇದ್ದಾರೆ, ಈಗ ಹೇಳಲ್ಲ ಕಾಲ ಬರುತ್ತೆ ಹೇಳ್ತೇನೆ ಅಂತ ಹೇಳಿ ಕೂಡ ಮನು ಹೇಳಿದಂತಹ ಒಂದು ವಿಡಿಯೋ ಕೂಡ ಸಾಕಷ್ಟು ನಿನ್ನೆ ಸೋಷಿಯಲ್ ಹಲ್ಚಲ ಎಬ್ಸಿರುವಂತದ್ದು ಮೀಡಿಯಾಗಳಲ್ಲಿ. ಆಕೆ ದೂರನ್ನ ಕೊಡ್ತಿರ್ಲಿಲ್ಲ, ಇಲ್ಲದನ್ನ ಸೇರಿಸಿ ಕೊಡ್ಸಿದ್ದಾರೆ. ವಿಚಾರಣೆಯ ಸಂದರ್ಭದಲ್ಲಿ ಪೊಲೀಸರ ಬಳಿಕವಾಗಿ ನಟ ಮನು ಹೇಳಿಕೆಯನ್ನ ನೀಡಿರುವಂತದ್ದು.
ಇನ್ನು ಸಾಕಷ್ಟು ವಿಚಾರಗಳನ್ನ ಈಗಾಗಲೇ ಪೊಲೀಸರು ಕೂಡ ಕಲೆ ಹಾಕಬೇಕಾಗಿರುವಂತದ್ದು. ಈಗ ಭಯದಲ್ಲಿ ಏನೋ ಹೇಳಿರ್ತಾರೆ, ಅವ್ರಿಗೆ ಗೊತ್ತಿಲ್ಲ ಏನೇನು ಹೇಳ್ತಾ ಇದ್ದಾರೆ. ಒಂದ್ ಕಡೆ ಒಂದ್ ರೀತಿಯಾಗಿ ಹೇಳ್ತಾರೆ, ಅವರೇ ವಿಡಿಯೋವನ್ನ ಬಿಟ್ಟಿರುವಂತಹ ಅವನು ವಿಡಿಯೋದಲ್ಲಿ ಏನೋ ಒಂದಿಷ್ಟು ಹೇಳ್ತಾರೆ, ಇನ್ನೆಲ್ಲೋ ಇನ್ನೊಂದಿಷ್ಟು ಏನೇನೋ ಹೇಳ್ತಾ ಇದ್ದಾರೆ. ಬಟ್ ಎರಡನ್ನೂ ಕೂಡ ಅಥವಾ ಇಬ್ಬರನ್ನೂ ಕೂಡ ಕೂಡಿಸ್ಕೊಂಡು ಅಥವಾ ಎರಡು ಹೇಳಿಕೆಗಳಿಗೆ ಏನಿದೆ ಎರಡನ್ನೂ ಕೂಡ ತಗೊಂಡು ಅದನ್ನ ತಾಳೆ ಹಾಕಿ ಯಾರ್ ಸರಿ ಇದೆ ಯಾರ್ ತಪ್ಪಿದೆ, ಸೊ ಅದರ ಮೇಲೆ ಕೂಡ ಅದರ ತನಿಖೆ ಕೂಡ ಮುಂದುವರಿತಾ ಹೋಗುತ್ತೆ. ನಟ ಮನು ಮೇಲೆ ಅತ್ಯಾಚಾರದ ಆರೋಪದ ಕೇಸನ್ನ ಹಾಕಿರುವಂತದ್ದು ನಟಿ. ಬೆಳಗ್ಗೆ 11ಕ್ಕೆ ಪೊಲೀಸರಿಂದ ಸಂತ್ರಸ್ತೆಯ ವಿಚಾರಣೆ. ಈಗಾಗಲೇ ಸಂತ್ರಸ್ತೆಗೆ ವೈದ್ಯಕೀಯ ತಪಾಸಣೆ ಕೂಡ ಅಂತ್ಯ ಆಗಿದೆ. ಇವತ್ತು ಬೆಳಗ್ಗೆ ನಟ ಮನು ಅವ್ರಿಗೂ ಕೂಡ ಮೆಡಿಕಲ್ ಟೆಸ್ಟ್ ಅನ್ನ ನಡೆಸಲಾಗುತ್ತೆ. ಮೆಡಿಕಲ್ ಟೆಸ್ಟ್ ಬಳಿಕವಾಗಿ ಕೋರ್ಟ್ಗೆ ಅವರನ್ನ ಹಾಜರುಪಡಿಸಲಾಗುತ್ತೆ. ಎಸ್, ಇವತ್ತು ಈಗಾಗಲೇ ನಟಿಯ ಮೆಡಿಕಲ್ ಟೆಸ್ಟ್ ಏನಿದೆ, ಸೊ ಮೊನ್ನೆಯಿಂದಲೂ ಕೂಡ ಸಾಕಷ್ಟು ಹಲ್ಚಲನ್ನ ಎಬ್ಬಿಸ್ತಾ ಇರುವಂತಹ ವಿಚಾರ ಏನಪ್ಪಾ ಅಂತಂದ್ರೆ ಇದೇ ವಿಚಾರ. ಜೊತೆಗೆ ನಿನ್ನೆ ಒಂದು ವಿಡಿಯೋ ಕೂಡ ಅದು ವೈರಲ್ ಆಯ್ತು. ಸೊ ಒಂದಷ್ಟು ಸ್ಟೇಟ್ಮೆಂಟ್ಗಳು ಅವರು ಕೊಡ್ತಾ ಇರುವಂತದ್ನ ಕೂಡ ನಾವು ಗಮನಿಸ್ತಾ ಇದೀವಿ. ಏನ್ ಹೇಳ್ತಾ ಇದ್ದಾರೆ, ಇವ್ರಿಗೆ ಏನ್ ಹೇಳ್ತಾ ಇದ್ದಾರೆ, ಅವ್ರಿಗೆ ಏನ್ ಹೇಳ್ತಾ ಇದ್ದಾರೆ. ಈಗಾಗಲೇ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಈಗಾಗಲೇ ನಾವು ಗಮನಿಸ್ತಾ ಇದೀವಿ ಏನ್ ಮಾತುಕತೆ ಆಗ್ತಾ ಇದೆ, ಏನ್ ಹಲ್ಚಲ್ ಎಬ್ಬಿಸ್ತಾ ಇದ್ದಾರೆ ಇಬ್ರು ಕೂಡ ಅಂತ ಹೇಳಿ. ಒಬ್ಬೊಬ್ರು ಯಾವ್ಯಾವ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಆ ಒಂದು ಹೇಳಿಕೆಗಳಲ್ಲೂ ಕೂಡ ಅವರು ಸ್ಥಿರವಾಗಿ ಇದ್ದಾರಾ ಅಥವಾ ಸ್ಥಿರವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರಾ. ಇಲ್ಲೊಂದು ಅಲ್ಲೊಂದು ಕೆಲವೊಂದು ಹೇಳಿಕೆಗಳನ್ನ ಗಮನಿಸಿದಾಗ ನಮಗೇನೆ ಇಲ್ಲೊಂಥರ ಹೇಳ್ತಾರೆ ಇಲ್ಲೊಂಥರ ಹೇಳ್ತಾರೆ, ಏನಪ್ಪಾ ಇದು ಅಂತ ಹೇಳಿ ಕೆಲವೊಂದ್ಸಲ ಅನ್ಸಿದ್ದಂತೂ ನಿಜ. ಬಟ್ ಈಗ ಪೊಲೀಸರು ಕರೆಸ್ತಾರಲ್ಲ, ಒಟ್ಟಿಗೆ ಸಂಸಾರ ಮಾಡ್ತಾ ಇದ್ರು, 2019ರಲ್ಲಿ ಪರಿಚಯ ಆಗುತ್ತೆ ಒಂದು ಕಾರ್ಯಕ್ರಮದ ಮೂಲಕವಾಗಿ ಅಥವಾ ಕಾಮಿಡಿ ಪ್ರೋಗ್ರಾಮ್ ಏನ್ ನಡೀತಾ ಇತ್ತು ಒಂದು ಖಾಸಗಿ ವಾಹಿನಿಯಲ್ಲಿ, ಆ ಒಂದು ಕಾರ್ಯಕ್ರಮದ ಮುಖೇನವಾಗಿ ಇಬ್ಬರ ಪರಿಚಯ ಆಗತ್ತೆ, ಪರಿಚಯ ಅದು ಪ್ರೀತಿ, ಆ ನಂತರವಾಗಿ ಅದು ಮದುವೆ ಆಗತ್ತೆ, ಅತ್ಯಾಚಾರ ಮಾಡಿದ್ರು, ಹೀಗೆ ಸಾಕಷ್ಟು ಆರೋಪಗಳನ್ನ ಕೂಡ ಈಗಾಗಲೇ ನಟಿ ಮಾಡ್ತಾ ಇದ್ದಾರೆ. ಬಟ್ ಎಷ್ಟು ವರ್ಷದ ಪರಿಚಯ, ಆನಂತರವಾಗಿ ಅದು ಪರಿಚಯ ಹೆಂಗೆ ವೈಯಕ್ತಿಕವಾಗಿ ಹೋಯ್ತು, ಅದು ವ್ಯವಹಾರಿಕವಾಗಿ ಇಲ್ಲದೆ ಅಥವಾ ಅದು ಬರೀ ಕೆಲಸ ವೃತ್ತಿ ಅಂತ ಹೇಳಿ ಇಲ್ಲದೆ ವೈಯಕ್ತಿಕವಾಗಿ ಮನೆಗೆ ಬರುವಷ್ಟು ಸಲಿಗೆ ಅಥವಾ ಬೆಡ್ರೂಮ್ಗೆ ಬರುವಷ್ಟು ಸಲಿಗೆ ಯಾವಾಗ ಬೆಳೀತು, ಹೇಗಾಯ್ತು, ಹೆಂಗೆ, ಎಲ್ಲದರ ಒಂದು ಮಾಹಿತಿಗಳನ್ನ ಇಷ್ಟು ವರ್ಷ ಇಲ್ಲದೆ ಈಗ ಯಾಕೆ ಆರೋಪವನ್ನ ಮಾಡ್ತಾ ಇದ್ದಾರೆ ನಟಿ? ಸೊ ಇಷ್ಟು ವರ್ಷ ಹಾಗಿದ್ರೆ ಅತ್ಯಾಚಾರ ಆಗಿರ್ಲಿಲ್ಲ, ಆಗ್ಲೇ ಯಾಕೆ ಅವರು ಪ್ರಶ್ನೆ ಮಾಡ್ಲಿಲ್ಲ, ಈಗ ಯಾಕೆ ಪ್ರಶ್ನೆ ಮಾಡ್ತಾ ಇದ್ದಾರೆ? ಜೊತೆಗೆ ಅಲ್ಲಿ ಮನು ಹೇಳ್ತಾ ಇರುವಂತದ್ದು, ನಂದು ಚಿತ್ರ ರಿಲೀಸ್ ಇದೆ ಇವತ್ತು, ಸೊ ಆ ರಿಲೀಸ್ ಸಂದರ್ಭದಲ್ಲಿ ಹಿಂಗೆಲ್ಲ ಆಗ್ತಾ ಇದೆ, ನನ್ನನ್ನ ತುಳಿಯುವಂತಹ ಕೆಲಸಗಳ ಆಗ್ತಾ ಇದೆ ಅನ್ನುವಂತಹ ಆರೋಪವನ್ನ ಕೂಡ ಆತ ಮಾಡ್ತಾ ಇರುವಂತದ್ದು. ಒಂದ್ ಕಡೆ ನಟಿ ಹೇಳ್ತಾರೆ ಅದಕ್ಕೋಸ್ಕರ ಮಾಡ್ತಾ ಇಲ್ಲ, ಅಥವಾ ಯಾವ್ದೋ ದುಡ್ಡುಗೋಸ್ಕರ, ಅಥವಾ ಯಾರೋ ಹೇಳ್ತಾ ಇದ್ದಾರೆ ನನಗ ಅನ್ಯಾಯ ಆಗಿದೆ ಅದಕ್ಕೋಸ್ಕರ ನಾ ಪ್ರಶ್ನೆ ಮಾಡ್ತಾ ಇದ್ದೀನಿ ವಿನಃ ಅವ್ರಿಗೆಲ್ಲ ಆಗಿರೋದು, ನನಗ ಅನ್ಯಾಯ ಆಗಿದೆ ಅದಕ್ಕೋಸ್ಕರ ನಾನ್ ಬಂದು ಇಲ್ಲಿ ಕಂಪ್ಲೇಂಟ್ ಕೊಡ್ತಾ ಇದ್ದೇನೆ, ನನಗಾಗಿರುವಂತಹ ಅನ್ಯಾಯದ ಬಗ್ಗೆ ನಾನು ಧ್ವನಿ ಎತ್ತುತ್ತಾ ಇದ್ದೇನೆ ಅಂತ ಹೇಳಿ ನಟಿ ಹೇಳ್ತಾ ಇರುವಂತದ್ದು. ಸೊ ಈಗ ಆಗಬೇಕಾಗಿರುವಂತಹ ವಿಚಾರ ಏನು ಅಂತಂದ್ರೆ, ಈಗ ಪೊಲೀಸರು ವಿಚಾರಣೆಯನ್ನ ನಡೆಸ್ತಾರಲ್ವಾ, ಅಥವಾ ಆರೋಪ ಮಾಡ್ತಾ ಇರುವಂತದ್ದು ಸತ್ಯವಾ, ಅಥವಾ ಈತ ಆಕೆಯ ಮೇಲೆ ಅಥವಾ ಯಾರೋ ನಿಂತ್ಕೊಂಡು ಮಾಡಿಸ್ತಾ ಇದ್ದಾರೆ, ಆಕೆ ಮಾಡುವಂತದ್ದಲ್ಲ, ಆಕೆಯ ಹಿಂದೆ ಯಾರೋ ನಿಂತ್ಕೊಂಡು ಮಾಡಿಸ್ತಾ ಇದ್ದಾರೆ, ನನ್ನನ್ನ ತುಳಿಯುವಂತಹ ಪ್ರಯತ್ನ ಆಗ್ತಿದೆ ಅಂತ ಹೇಳಿ ಆತ ಏನ್ ಹೇಳ್ತಾ ಇದ್ದಾರೆ. ಸೊ ಎಷ್ಟು ಸತ್ಯಾಸತ್ಯತೆಗಳು ಏನಿದೆ ತೀರಾ ಆಳವಾಗಿ ಆಕೆ ಗೊತ್ತಿರ್ಲಿಲ್ವಾ, ಈತನಿಗೆ ಮದುವೆ ಆಗಿ ಒಂದು ಮಗು ಕೂಡ ಇದೆ, ಅದೆಲ್ಲ ಸತ್ಯ ಗೊತ್ತಿರ್ಲಿಲ್ವಾ? ಸೊ ಗೊತ್ತಿದ್ದು ಹೋದ್ರ ಹಾಗಿದ್ರೆ ಇವರು, ಅಥವಾ ಅತ್ಯಾಚಾರ ಮಾಡಿದ್ರ ಅವರು? ಸೊ ಎಲ್ಲವನ್ನು ಕೂಡ ಈಗ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆರೋಪ ಮಾಡಿದ್ದಾರೆ, ಅತ್ಯಾಚಾರದ ಆರೋಪ ಕೇಸನ್ನ ಹಾಕಿರುವಂತದ್ದು. ಓಕೆ, ಬಟ್ ಅದನ್ನ ತೀವ್ರವಾಗಿ ತಪಾಸಣೆಯನ್ನ ಅಥವಾ ವಿಚಾರಣೆಯನ್ನ ನಡೆಸಿದಂತಹ ನಂತರವಾಗಿ ಇಲ್ಲಿ ಲೋಪದೋಷಗಳು ಯಾರ್ದು ಎದ್ದು ಕಾಣಿಸ್ತಾ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರಿಗೆ ಶಿಕ್ಷೆಗೂ ಕೂಡ ಅವರು ಒಳಗಾಗಬೇಕಾಗುತ್ತೆ. ಈಗಾಗಲೇ ಮೆಡಿಕಲ್ ಟೆಸ್ಟ್ ಅನ್ನ ಕೂಡ ಮುಗಿಸಿದ್ದಾರೆ, ನಟಿಯ ಮೆಡಿಕಲ್ ಟೆಸ್ಟ್ ಆಗಿದೆ. ಇನ್ನು ಕೋರ್ಟ್ಗೆ ಅವರನ್ನ ಪ್ರೊಡ್ಯೂಸ್ ಮಾಡ್ಲಿಕ್ಕೂ ಮುನ್ನ ಮನು ಅವರನ್ನ ಈಗಾಗಲೇ ಅವರನ್ನ ಕೂಡ ಅರೆಸ್ಟ್ ಮಾಡ್ಲಾಗಿರೋದು. ಒಂದ್ ಸ್ವಲ್ಪ ಅವರು ಕೆಲವು ಗಂಟೆಗಳ ಕಾಲ ಅವರು ಕಣ್ಮರೆ ಆಗ್ಬಿಟ್ಟಿರ್ತಾರೆ, ಮನು ಅವರು ಎಲ್ಲಿದ್ದಾರೆ ಅನ್ನುವಂತಹ ವಿಚಾರವೇ ಗೊತ್ತಾಗೋದಿಲ್ಲ. ಇವರ ವಿರುದ್ಧ ಕಂಪ್ಲೇಂಟ್ ಆಗಿದೆ ಅಂತ ತಕ್ಷಣ ಆನಂತರವಾಗಿ ಒಂದು ವಿಡಿಯೋ ಕೂಡ ವೈರಲ್ ಆಗುತ್ತೆ. ಆಮೇಲೆ ಅವರನ್ನ ಬಂಧನ ಕೂಡ ಮಾಡಲಾಗಿರುವಂತದ್ದು. ಈಗಾಗಲೇ ಬೆಳಿಗ್ಗೆ ಅವ್ರಿಗೆ ಮೆಡಿಕಲ್ ಟೆಸ್ಟ್ಗೆ ಅಂತ ಹೇಳಿ ತಯಾರಿಗಳ ಆಗ್ತಾ ಇದೆ. ಕೋರ್ಟ್ಗೆ ಅವರನ್ನ ಹಾಜರುಪಡಿಸ್ಲಿಕ್ಕೂ ಮುನ್ನ ಮೆಡಿಕಲ್ ಟೆಸ್ಟ್ ಅನ್ನ ಕೂಡ ಮಾಡ್ಬೇಕಲ್ವಾ, ಸೊ ಅದು ಕೂಡ ಈಗಾಗಲೇ ಆಗ್ತಾ ಇದೆ. ಜೊತೆಗೆ ಆನಂತರ ಅವರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಗುತ್ತೆ. ಆನಂತರವಾಗಿ ಪೊಲೀಸರು ಕೂಡ ಕಸ್ಟಡಿಗೆ ಪಡೆದುಕೊಳ್ಬೇಕು, ಯಾಕೆಂದ್ರೆ ಅವರ ವಿರುದ್ಧವಾಗಿ ಬಂದಿರುವಂತಹ ಆರೋಪದ ಸಲುವಾಗಿ ಅವರನ್ನ ವಿಚಾರಣೆ ಮಾಡಿ ಮಾಹಿತಿಗಳನ್ನ ಕಲೆ ಹಾಕಬೇಕು ಅನ್ನುವಂತಹ ಕಾರಣಕ್ಕೋಸ್ಕರ ಈಗಾಗಲೇ ಪೊಲೀಸರು ಕೂಡ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ ಕಸ್ಟಡಿಗೆ ಪಡೆದುಕೊಳ್ಳಿಕ್ಕೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸರಿಂದ ತೀವ್ರ ವಿಚಾರಣೆ. ಮದ್ಯ ಕುಡಿಸಿ ಪ್ರಜ್ಞೆ ತಪ್ಪಿಸಿ ಖಾಸಗಿ ವಿಡಿಯೋ ಮಾಡಿದ್ದಾನೆ ಅನ್ನುವಂತಹ ಆರೋಪವನ್ನ ನಟಿ ಮಾಡ್ತಾ ಇದ್ದಾರೆ, ಸಂತ್ರಸ್ತೆ ಮಾಡ್ತಾ ಇರುವಂತಹ ಆರೋಪ ಇದು. ಇಡೀ ಮೊಬೈಲ್ ಪರಿಶೀಲನೆಯನ್ನ ಮಾಡಿದ್ರು ಕೂಡ ಸಿಗ್ತಾ ಇಲ್ವಂತೆ ವಿಡಿಯೋ, ಸಿಗ್ತಾ ಇಲ್ಲ ವಿಡಿಯೋ. ಇಬ್ಬರು ಜೊತೆಯಲ್ಲಿ ಇರುವಂತಹ ಕೆಲ ಫೋಟೋಗಳು ಪತ್ತೆ ಆಗಿದೆ, ಫೋಟೋ ಪತ್ತೆ ಆಗಿದೆ, ಬಟ್ ವಿಡಿಯೋ ಪತ್ತೆ ಆಗಿಲ್ಲ. ಕುಡಿಸಿ ಆಕೆಗೆ ಒಂದಷ್ಟು ವಿಡಿಯೋಗಳನ್ನ ಮಾಡ್ಕೊಂಡಿರ್ತಾರೆ ಅವ್ರ ಜೊತೆ ಇರುವಂತದ್ದು. ಇನ್ನು ರಿಯಾಲಿಟಿ ಶೋನ ಮೂಲಕವಾಗಿ ಇಬ್ಬರ ಪರಿಚಯ ಆಗಿರುತ್ತೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸರಿಂದ ತೀವ್ರ ವಿಚಾರಣೆ ಆಗ್ತಾ ಇದೆ ಈ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ. ಸೊ ನಟಿ ಏನ್ ಕೊಟ್ಟಿದ್ದಾರೆ, ಆ ಕಂಪ್ಲೇಂಟ್ ಅಥವಾ ಆರೋಪ ಏನ್ ಮಾಡಿದ್ದಾರೆ ಮನು ವಿರುದ್ಧವಾಗಿ, ಸೊ ಅದರ ಬಗ್ಗೆ ವಿಚಾರಣೆ ಆಗ್ತಾ ಇದೆ. ಇಡೀ ಮೊಬೈಲ್ ಅನ್ನ ಪರಿಶೀಲನೆ ಮಾಡಿದ್ರು ಕೂಡ ಸಿಗ್ತಾ ಇಲ್ಲ ವಿಡಿಯೋ. ಅಂದ್ರೆ ನನ್ನನ್ನ ಕುಡಿಸಿ ನನ್ನ ಜೊತೆಗೆ ಖಾಸಗಿಯಾಗಿ ಇದ್ದಂತಹ ಕ್ಷಣಗಳನ್ನ ವಿಡಿಯೋ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಆರೋಪ ಮಾಡಿದ್ರು. ಸೊ ಹುಡ್ಕಾಡಿದ್ದಾರೆ, ಬಟ್ ವಿಡಿಯೋ ಸಿಕ್ಕಿಲ್ಲ. ಒಂದಷ್ಟು ಇವರಿಬ್ರು ಜೊತೆಯಾಗಿ ಇದ್ದದ್ದು ಫೋಟೋಸ್ ಸಿಕ್ಕಿದೆ, ಫೋಟೋಸ್ಗಳು ಸಿಕ್ಕಿದೆ. ಇಬ್ಬರ ಪರಿಚಯ ಆಗಿದ್ ಎಲ್ಲಿ ಅಂತಂದ್ರೆ ಒಂದು ಕಾರ್ಯಕ್ರಮದ ಮುಖೇನವಾಗಿ ಖಾಸಗಿ ಚಾನೆಲ್ ಏನಿದೆ, ಸೊ ಅಲ್ಲಿ ನಡೆಸುವಂತಹ ಕಾರ್ಯಕ್ರಮದ ಮುಖ್ಯವಾಗಿ ಇಬ್ಬರ ಪರಿಚಯ ಆಗತ್ತೆ. ಪರಿಚಯ ಈ ಹಂತಕ್ಕೆ ಬಂದು ಇವತ್ತು ತಲುಪಿರುವಂತದ್ದು, ಕಂಪ್ಲೇಂಟ್ ಅಥವಾ ಆರೋಪವನ್ನ ಮಾಡುವಂತಹ ಹಂತಕ್ಕೆ ಅದು ಇವತ್ತು ಬಂದಿರುವಂತದ್ದು. ಅಶ್ಲೀಲವಾಗಿ ಖಾಸಗಿ ಆಗಿರುವಂತಹ ಫೋಟೋಗಳನ್ನ ಕೂಡ ಇಟ್ಕೊಂಡಿರುವಂತದ್ದು. ರಾತ್ರಿ ಇಡೀ ಮನು ವಿಚಾರಣೆಯನ್ನ ಕೂಡ ನಡೆಸಿದ್ದಾರೆ ಪೊಲೀಸರು. ರಾತ್ರಿ ಕರ್ಕೊಂಡು ಬಂದು ವಿಚಾರಣೆ ಮಾಡಿದ್ದಾರೆ, ಏನಪ್ಪಾ ಹಿಂಗ್ ಬಂದಿದೆ ಕಂಪ್ಲೇಂಟ್, ಏನು ಎತ್ತ ಅಂತ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸರಿಂದ ಈಗಾಗಲೇ ಏನ್ ಅರೆಸ್ಟ್ ಮಾಡ್ಕೊಂಡು ಬಂದ್ರು, ಆಗ್ಲೇ ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ. ಇಡೀ ಮೊಬೈಲ್ ಅನ್ನ ಪರಿಶೀಲನೆ ಮಾಡಿದ್ರು ಕೂಡ ಸಿಗ್ತಾ ಇಲ್ಲ. ಈಗ ಅವ್ರು ಏನ್ ಕೊಟ್ಟಿದ್ದಾರೆ ಅಷ್ಟನ್ನು ಕೂಡ ಒಂದೊಂದೇ ಪ್ರಶ್ನೆಗಳನ್ನ ಹಾಕಿದ್ದಾರೆ. ರಾತ್ರಿ ಕರ್ಕೊಂಡು ಬಂದಾಗ್ಲೇ ಪೊಲೀಸರು ಹಿಂಗ್ ಮಾಡಿದ್ದಾರೆ, ಏನಪ್ಪಾ ವಿಡಿಯೋ ಇಟ್ಕೊಂಡಿದ್ಯಂತೆ, ಹೌದಾ, ಏನು ಎತ್ತ, ಯಾವಾಗ ಪರಿಚಯ ಆಯ್ತು, ಅಲ್ಲಿಂದ ಹೇಗೆ ಇದು ಇಷ್ಟು ಆರೋಪದ ಲೆವೆಲ್ಗೆ ಹೆಂಗ್ ಬಂತು, ಏನು ನೀನೇನು ಇಲ್ವಾ, ಹಿಂಗೆಲ್ಲ ಒಂದಷ್ಟು ಅವರು ಅವ್ರದೇ ಸ್ಟೈಲ್ ಅಲ್ಲಿ ಪ್ರಶ್ನೆಗಳನ್ನ ಹಾಕಿರ್ತಾರೆ. ಸೊ ಒಂದಷ್ಟು ವಿಚಾರಗಳನ್ನು ಕೂಡ ಕಲೆ ಹಾಕಿರ್ತಾರೆ. ಬಟ್ ಇವತ್ತು ಕೋರ್ಟ್ಗೆ ಹಾಜರು ಪಡಿಸಿದ ಮೇಲೆ ಮತ್ತಷ್ಟು ವಿಚಾರಗಳನ್ನ ಅವ್ರು ಪಡೆದುಕೊಳ್ಬೇಕಲ್ವಾ, ಸೊ ಕಸ್ಟಡಿಗೆ ತೆಗೆದುಕೊಳ್ತಾರೆ.